2012ರಲ್ಲಿ ಯಾರು ಊಹಿಸಲಾರದಂತಹ ಘಟನೆ ನಮ್ಮ ಕರ್ನಾಟಕ ನಡೆದೋಗಿತ್ತು ನೋಡ್ರಿ. ಶ್ರೀ ಕ್ಷೇತ್ರ ಅಂತೇಳಿ ಫೇಮಸ್ ಆದಂತಹ ಆ ಒಂದು ಕ್ಷೇತ್ರದಲ್ಲಿ ನಡೆಯಬಾರದಂತಹ ಘಟನೆ. ಮನೆಯಲ್ಲಿ ಕೂಡ ಯಾರು ಕೂಡ ಊಹಿಸಿರ್ಲಿಲ್ಲ, ನನ್ನ ಮಗಳು ಈ ರೀತಿ ಹೋಗ್ಯಾಳ, ಮನೆ ಬರ್ಬೇಕಾದ್ರೆ ಹೆಣವಾಗಿ ಬರ್ತಾಳ ಅಂತೇಳಿ. ಆದ್ರೆ ಅಲ್ಲಿ ಒಂದು ನಡೆದಂತಹ ಘಟನೆ ಬಹಳ ದೊಡ್ಡ ಘಟನೆ, ಇಡೀ ದೇಶಕ್ಕ ಆಘಾತಕಾರಿ ಉಂಟು ಮಾಡಿದೆ. ವೀಕ್ಷಕರೇ, welcome to ಸಂಪೂರ್ಣ ವಾರ್ತೆ. ಇದು ಕೂಡ ಅದರ ಹಿಂದೆ ನಾವು ಬೆನ್ನಟ್ಟಿದ್ದೇವೆ. 2012ರಲ್ಲಿ ಮಗು ಈ ರೀತಿ ಆಗುತ್ತಂತ ಯಾರು ಕೂಡ ಊಹಿಸಿರ್ಲಿಲ್ಲ. ಮನೆಯಲ್ಲಿರ್ತಕ್ಕಂಥ ಕುಟುಂಬಸ್ಥರು ಸಹಿತ ಊಹಿಸಿರ್ಲಿಲ್ಲ, ಜೊತೆಗೆ ಮಂಗಳೂರು ಜಿಲ್ಲೆ ಕೂಡ ಊಹಿಸ್ಕೊಂಡಿರ್ಲಿಲ್ಲ. ಇಡೀ ದೇಶವೂ ಕೂಡ ಇದು ಹೀಗಾಗುತ್ತೆ ಅಂತೇಳಿ ಯಾರು ಕೂಡ ಕನಸ ಮನಸ್ಸಲ್ಲಿ ಕೂಡ ಅಂದುಕೊಂಡಿರಲಿಲ್ಲ. ಆದ್ರ ಆ ಒಂದು ಘಟನೆ 2012ರಿಂದ ಇಲ್ಲಿವರೆಗೂ ಬಹಳ ಚರ್ಚೆಯಲ್ಲಿದೆ, ಬಹಳ ಚರ್ಚೆಯಲ್ಲಿದೆ. ಯಾಕಂದ್ರೆ ಸಾದಾ ಸೀದಾ ವ್ಯಕ್ತಿಗಳು ಏನಾದ್ರೂ ಇದನ್ನ ಮಾಡಿದ್ರೆ ಇಷ್ಟೊತ್ತಿಗೆ ಕೇಸ ಮುಚ್ಚೋಗ್ತಿತ್ತು. ಯಾಕಂದ್ರೆ ಆರೋಪಿಗಳು ಯಾರ್ಯಾರ ಅಂತ ಗೊತ್ತಾಗ್ತಿತ್ತು, ಏನಾದ್ರು ಹೋಗ್ತಿತ್ತು. ಆದ್ರೆ ಏನೊಂದು ಮಹಾನ್ ದೊಡ್ಡ ವ್ಯಕ್ತಿಗಳು, ಊರ ಗೌಡ್ರು ಅಂತ ಅನ್ಸ್ಕೊಂಡಿರ್ತ ಅಂತ ವ್ಯಕ್ತಿಗಳು ಮಾಡೋದ್ರಿಂದ ಇವತ್ತಲ್ಲಿರ್ತಕ್ಕಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆ ಗಿರೀಶ್ ಮಟ್ಟಣ್ಣವರೇ ಮತ್ತು ವಿಠಲ್, ಆ ಒಂದು ಸೌಜನ್ಯಳ ಮಾವ ಜೊತೆಗೆ ಅವರ ಕುಟುಂಬ ಎಲ್ಲರೂ ರೋಚಿಗೆದ್ದಿದ್ದರಿಂದ ಇವತ್ತು ಈ ಒಂದು ಸೌಜನ್ಯ ಕೇಸ ಇಡೀ ದೇಶದಾದ್ಯಂತ ಇದು ಸಂಚಲನ ಮೂಡಿಸಿದೆ. 2012ರಲ್ಲಿ ಆಗಿದ್ದಂತ ಒಂದು ಘಟನೆ, ಈ ರೀಸೆಂಟ್ಲಿ ಸಂತೋಷ್ ರಾವ್ ನಿರ್ದೋಷಿ ಅಂತೇಳಿ ಏನೊಂದು ಬಂತು ನೋಡ್ರಿ, ಒಂದು ಸ್ಟೇಟ್ಮೆಂಟ್ ಬಂತು. ಅದಾದ ಮೇಲೆ ಮತ್ತೆ ರೋಚಿಗೆದ್ದಿದ್ದು ಕನ್ನಡ ಪರ ಸಂಘಟನೆಗಳು, ಜೊತೆಗೆ ಹಿಂದೂ ಸಂಘಟನೆಗಳು, ಜೊತೆಗೆ ಇರ್ತಕ್ಕಂತಹ ಇದರ ಮೇನ ವಹಿಸಿಕೊಂಡಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆಗೆ ಗಿರೀಶ್ ಮಟ್ಟಣ್ಣವರ್ ಹಲವಾರು ಮಹಿಳೆಯರು ಕೂಡ ಈ ಒಂದು ಸಂಘಟನೆಯಲ್ಲಿ ಪಾಲ್ಗೊಂಡು ಮಹಿಳೆ ಒಂದು ತಾಯಿಗೆ ಅನ್ಯಾಯವಾಗಿದೆ, ಆ ಅನ್ಯಾಯ ನ್ಯಾಯ ಸಿಗಬೇಕು ಅಂತೇಳಿ ಹಗಲು ರಾತ್ರಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ನಾಳೆ ಇದಕ್ಕೆ ನಾವು ತಕ್ಕ ಶಾಸ್ತಿಯನ್ನು ಅವರಿಗೆ ಮಾಡದೇ ಇದ್ರೆ ನಾಳೆ ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಬರ್ತದೆ ಅಂತೇಳಿ ಪ್ರತಿಯೊಬ್ಬ ತಾಯಿ ಕೂಡ ಎದ್ದು ಇವತ್ತು ಹೊರಗಡೆ ಬಂದ ಸಿಡಿದೆದ್ದು ನಿಂತು ಆ ವ್ಯಕ್ತಿಗಳಿಗೆ ಬುದ್ಧಿ ಕಲಿಸ್ಬೇಕಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಹಲವಾರು ಯೂಟ್ಯೂಬರ್ಸ್ ಕೂಡ ಬಂದಿದ್ದಾರೆ, ನಾವು ಇದನ್ನ ಖಂಡಿಸಲೇಬೇಕು ಅಂತ ಹಲವಾರು ಪ್ರತಿಯೊಬ್ಬ ತಮ್ಮ ಕಾಯಕವನ್ನ ಬದಿಗಿಟ್ಟು ಇವತ್ತು ಈ ಒಂದು ಕಾಯಕವನ್ನ ಅಂದ್ರೆ ಇದನ್ನ ಮಾಡಿ ಆ ಸೌಜನ್ಯಳ ತಾಯಿಗೆ ಒಂದು ನ್ಯಾಯವನ್ನು ಕೊಡಿಸ್ಬೇಕಂತೇಳಿ ಹಗಲು ರಾತ್ರಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಇನ್ನೊಂದು ಕೆಲವೇ ದಿವಸಗಳಿರ್ಬೋದು ಅಥವಾ ಇನ್ನೊಂದು ಒಂದು ವರ್ಷ 2 ವರ್ಷ ಅನ್ಬೋದು ಅಷ್ಟೇ. ಅಷ್ಟರಲ್ಲಿ ಸೌಜನ್ಯಳಿಗೆ ನ್ಯಾಯ ಪಕ್ಕಾ ಸಿಕ್ಕೇ ಸಿಗುತ್ತೆ. ಈಗ ಪ್ರೀವಿಯಸ್ಲಿ ಸಮೀರ್ MD ಒಬ್ಬ ಯೂಟ್ಯೂಬರ್ಸ್ ಕೂಡ ಒಂದು ವಿಡಿಯೋವನ್ನು ಕೂಡ ಮಾಡಿದ್ದ. ಜೊತೆಗೆ ಯಾವುದೇ ವಿಡಿಯೋ ಯಾವುದೇ ವ್ಯಕ್ತಿ ಮಾಡಿದ್ರೆ ಅವರ ಸಭೆ ಬರಲಿಕ್ಕಂತ ಒಂದು ಟೀಮ್ ರೆಡಿ ಆಗಿರುತ್ತೆ ಆ ಗೌಡ್ರದು. ಹೀಗಾಗಿ ಈ ವ್ಯಕ್ತಿ ಕೂಡ ಜಯ ಸಿಕ್ಕಿದೆ, ಆಲ್ರೆಡಿ ಜಯ ಸಿಗ್ತಾ ಇದೆ ಅಂದ್ರೆ ಸೌಜನ್ಯಗೆ ನ್ಯಾಯ ಸಿಗ್ಲಿಕ್ಕೆ ತುಂಬಾ ಹತ್ರ ಇದೆ ಅಂತ ಅರ್ಥ. ವೀಕ್ಷಕರೇ, ಇದನ್ನ ನೋಡ್ತಕ್ಕಂಥ ಪ್ರತಿ ವ್ಯಕ್ತಿನೂ ಕೂಡ ಮನಸ್ಸಲ್ಲಿ ರೋಷವನ್ನ ತರಿಸ್ಕೊಳ್ರಿ. ಯಾಕಂದ್ರೆ ನಮ್ಮ ನಿಮ್ಮ ಮನೇಲಿ ಕೂಡ ಹೆಣ್ಮಕ್ಳು ಇದ್ದೇ ಇರ್ತಾರೆ. ಇದನ್ನ ನಾವು ಅಷ್ಟಕ್ಕೆ ನಾವು ಇಲ್ಲಿ ಕೇಳಿ ಬಿಟ್ಟಿವಿ ಅಂತ ಮಾಡಿದ್ರೆ ನಾಳೆ ಅದೇ ಒಂದು ಸಿಚುವೇಶನ್ ನಿಮ್ಮ ಮನೆಯಲ್ಲಿ ಆದ್ರೆ ಏನಾಗುತ್ತೆ ಅನ್ನೋದನ್ನ ಸ್ವಲ್ಪ ವಿಚಾರ ಮಾಡ್ತಕ್ಕಂಥ ಸಂಗತಿ ಇದು. ಯಾಕಂದ್ರೆ 2012ರಿಂದ ಟಿಲ್ ಇವತ್ತಿವರೆಗೂ ಇನ್ನೂ ಕೂಡ ಇಲ್ಲಿ ಸರಿಯಾಗಿ ನ್ಯಾಯ ಸಿಕ್ಕಿಲ್ಲ. ಕಾರಣ ಒಂದೇ, ಗೌಡ್ರು ಅನ್ಸ್ಕೊಂಡಿದ್ದಕ್ಕೊಂದೇ. ಯಾಕಂದ್ರೆ ಸರ್ಕಾರ ಬದಲಾದಂಗ ತಮ್ಮ ಜೀವನ ಶೈಲಿನೂ ಕೂಡ ಬದಲು ಮಾಡ್ಕೊಳ್ತಾರೆ. ಕಾರಣ ಏನು ಗೊತ್ತಾ? ಅಲ್ಲಿ ಸಾಕ್ಷಿ ಆಗ್ಲಿಕ್ಕೆ ಅಂತೇಳಿ. ಹೀಗಾಗಿ ಇದನ್ನ ಪ್ರತಿ ವ್ಯಕ್ತಿಯನ್ನು ಖಂಡಿಸಿದರೆ, ನಾವು ಭಾರತದ ಕಾನೂನು ಹೇಗಿದೆ ಗೊತ್ತಾ? ಮೆಜಾರಿಟಿ ಪ್ರಕಾರ ಅಲ್ಲಿ ಕಾನೂನು ಅಂದ್ರೆ ಲಾಸ್ಟ್ಗೆ ಒಂದು ಉತ್ತರ ಸಿಗ್ಬೋದು. ಒಂದು ನಿರ್ಭಯ ಕೇಸ್ ಆಗಿರ್ಬೋದು, ಇವೆಲ್ಲ ಕೇಸ್ಗಳು ನೋಡಿದ್ರೆ ಸೌಜನ್ಯ ಕೇಸ್ ಪಕ್ಕ 100ಕ್ಕೆ 100% ಅದಕ್ಕೆ ಕಾನೂನು ರೀತಿ ಜಯ ಸಿಕ್ಕೇ ಸಿಗುತ್ತೆ ಅಂತೇಳಿ ಒಂದು ಅಷ್ಟು ಆಶಯ ಕೂಡ ಇದೆ. ಸದ್ಯದಲ್ಲೇ 5 ಜನ ಏನು ಆರೋಪಿಗಳಿದ್ದಾರೆ, ಬಾಹುಬಲಿ ಬೆಟ್ಟದಲ್ಲಿ ಹೋಗಿ ಏನೇನು ಗಿನ್ನಿಸ್ ದಾಖಲೆ ಮಾಡಿ ಬಂದಾರೆ, ಆ ಒಂದು ದಾಖಲೆ ಮಾಡಿದಂತಹ ವ್ಯಕ್ತಿಗಳು ಜೈಲಲ್ಲಿ ಬೀಳುವಂತಹ ಒಂದು ಸಮೀಪದಲ್ಲಿ ಆ ಸಮಯ ಕೂಡ ಕಾಯ್ತಾ ಇದೆ. ವೀಕ್ಷಕರೇ, ದಯವಿಟ್ಟು ನಾವು ಕೇಳ್ಕೊಳ್ತಾ ಇರೋದು ಒಂದೇ ಕಳಕಳಿ, ಈ ಒಂದು ಕೇಸಿಗೆ ನೀವೆಲ್ಲರೂ ಬೆಂಬಲಿಸ್ರಿ. ಉತ್ತರ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕರ್ನಾಟಕ, ಕೇವಲ ಬೆಂಬಲಿಸ ಅಷ್ಟೇ ನಡೀತಾ ಇದೆ. ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ಮನೆಗೆ ಎದ್ದೇಳ್ರಿ. ನೀವು ಎದ್ದೆದ್ದಾಗ ಮಾತ್ರ ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ ನಿಮಗೆ ಗುರಿ ಮುಟ್ಟುವ ತನಕ ಅಂತ ಹೇಳಿ. ಆದ್ರೆ ಸೌಜನ್ಯ ತಾಯಿಗೆ ನ್ಯಾಯ ಕೊಡಿಸ್ಬೇಕಾಗಿತ್ತಂದ್ರೆ ಪ್ರತಿಯೊಬ್ಬ ಮನೆಗೆ ಎದ್ದೇಳ್ರಿ. ಸೊ ಅಂದಾಗ ಮಾತ್ರ ಆ ತಾಯಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಒಂದು ಶುರು ಆಗುತ್ತೆ. ಸೊ ಇದೊಂದು ಸಂಪೂರ್ಣ ವಾರ್ತೆ ಕಳಕಳಿ ಕೂಡ ಇದೆ. ಎಲ್ಲಿ ನೊಂದವರು ಇರ್ತಾರೋ ಅವ್ರ ಹಿಂದೆ ತಿರುಗಾಡದೆ ಸಂಪೂರ್ಣ ವಾರ್ತೆಯ ಅವರಿಗೆ ನ್ಯಾಯ ಕೊಡಿಸುವ ಒಂದು ಉದ್ದೇಶವೇ ಸಂಪೂರ್ಣ ವಾರ್ತೆಯ ಮೇನ್ ಧ್ಯೇಯ ಆಗಿದೆ. ದಯವಿಟ್ಟು ಪ್ರತಿ ವ್ಯಕ್ತಿಯನ್ನು ಎದ್ದೇಳ್ರಿ, ಸೌಜನ್ಯ ತಾಯಿಗೆ ನ್ಯಾಯ ಕೊಡಿಸುವಂತ ಕಾಯಕವನ್ನ ನಾವು ಮಾಡಿ.